ಹಾಯ್ ಎಲ್ರಿಗೂ ನಮಸ್ಕಾರ. Usha in vlog, Usha L ಹದಿನೆಂಟು ಐವತ್ನಾಲ್ಕು ಅಂತಿದೆ. ಇವಾಗ ಸಬ್ಬಕ್ಕಿ ಸೊಪ್ಪಲ್ಲಿ ಬಸ್ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ನಾನು ಇವತ್ತು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಮಗ ತುಂಬ ಡಿಸ್ಟರ್ಬ್ ಮಾಡ್ತಿದ್ದೀನಿ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಇವಾಗ ಮೂರು ಇಡಿ ಆಗೋಷ್ಟು, ನನ್ನ ಕೈಯಲ್ಲಿ ಮೂರು ಇಡಿ ಆಗೋಷ್ಟು ಸಬ್ಬಕ್ಕಿ ಸೊಪ್ಪು ತಗೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕಾಯಿ, ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮೀಡಿಯಸ್ ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಕಟ್ ಮಾಡಿದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಕಟ್ ಮಾಡಿದ್ದೀನಿ. ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಇಷ್ಟು ಒಗ್ಗರಣೆಗೆ ತಗೊಂಡಿದ್ದೀನಿ ಒಗ್ಗರಣೆ ಮಾಡಿ ಹಾಕೋದಕ್ಕೆ. ಇವಾಗ ಮಸಾಲೆ ಐಟಮ್ ಮಾಡಿದ್ರೆ, ಅಂದರೆ ಬಸ್ಸಾಂಬಾರು ಮಿಕ್ಸಿಗೆ ಬಸ್ಸಾಂಬಾರು ಮಾಡೋದಕ್ಕೆ ಏನೇನು ಬೇಕಂತ ತೋರಿಸ್ತೀನಿ. ಇವಾಗ ನಾಲ್ಕು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ರೆಂಬೆ ಕರಿಬೇವಿನ ಸೊಪ್ಪು, ಮೆಣಸು, ಸ್ವಲ್ಪ ಕಾಯಿ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು, ಹತ್ತು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಅಂದರೆ ಕಾಲು ಟೀ ಸ್ಪೂನ್ ಹಾಕ್ತೀನಿ ಅದರಲ್ಲಿ ಸ್ವಲ್ಪ ಜೀರಿಗೆ. ಇವಾಗ ಬೇಳೆ ನಾಲ್ಕು ಟೇಬಲ್ ಸ್ಪೂನ್ ಬೇಳೆ, ಮೂರು ಟೇಬಲ್ ತೊಗರಿಬೇಳೆ ನಾಲ್ಕು ಟೇಬಲ್ ಸ್ಪೂನು, ಕಡಲೆಬೇಳೆ ಮೂರು ಟೇಬಲ್ ಸ್ಪೂನು, ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮಾಡೋದು ನೋಡೋಣ ಬನ್ನಿ. ಇವಾಗ ಸೊಪ್ಪು ಇದನ್ನ ಕಟ್ ಮಾಡಿದ್ದೀನಲ್ಲ, ತೊಳ್ಕೊಬರ್ತೀನಿ. ತೊಳ್ಕೊಬಂದಿದ್ದಾಯಿತು. ಇವಾಗ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಲ್ಲ, ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ತೊಳೆದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಬೇಳೆ ತೊಗೊಂಡಿದ್ನಲ್ಲ, ನಾಲ್ಕು ಟೇಬಲ್ ಸ್ಪೂನ್ ತೊಗರಿಬೇಳೆ ಹಾಕ್ಕೊತಾಯಿದ್ದೀನಿ, ಮೂರು ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕ್ಕೊತೀನಿ, ಮೂರು ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಅದು ನಾಲ್ಕು, ಇದು ಮೂರು, ಅಲ್ಲಿಗೆ ಏಳು ಟೇಬಲ್ ಸ್ಪೂನ್ ಬೇಳೆ ಆಯಿತು. ನೀವು ಕಾಳು ಮೊಳಕೆ ಕಟ್ಟಿಬಿಟ್ಟು ಹಾಕ್ಕೊಬೋದು. ನಾನು ಸಡನ್ನಾಗಿ ಮಾಡೋದ್ರಿಂದ ಮೊಳಕೆ ಕಟ್ಟಿಲ್ಲ ಕಾಳನ್ನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಎಷ್ಟು ಬೇಕು ಬಸ್ಸಾರಿಗೆ, ನಾವು ಸಾಂಬಾರು ಎಷ್ಟು ನಾವು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊತೀನಿ. ಎಕ್ಸ್ಟ್ರಾ ಹಾಕ್ಕೊಂಡೆಲ್ಲ ವೇಸ್ಟ್ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಅದೇ ನೀರಲ್ಲಿ ಬಸ್ಸಾರು ಮಾಡ್ತೀವಲ್ಲ, ಅದಕ್ಕೆ ವೇಸ್ಟ್ ಮಾಡೋಲ್ಲ. ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಅದು ಕ್ಲೋಸ್ ಮಾಡಿಬಿಡ್ತೀನಿ. ನೋಡ್ತಾಯಿದ್ದೀನಿ ನೀರು ಎಷ್ಟು ಹಾಕಿದ್ದೀನಿ ಅಂತ ನೋಡಿಬಿಟ್ಟು ಕ್ಲೋಸ್ ಮಾಡ್ತೀನಿ. ಅದು ಒಂದು ವಿಷಲ್ ಬರೋಕ್ಕಿಂತ ಮುಂಚೆನೇ ಆಫ್ ಆಫ್ ಮಾಡಿಬಿಡಬೇಕು. ಫುಲ್ ಒಂದು ವಿಷಲ್ ಬಂದರೆ ಅದು ಮೆತ್ತ ಮೆತ್ತಗಾಗುತ್ತಲ್ಲ, ತಿನ್ನೋಕೆ ಚೆನ್ನಾಗಿರಲ್ಲ, ನುಣ್ಣಗಿರುತ್ತೆ, ಹಿಂಡೋಕ್ಕೂ ಆಗೋಲ್ಲ, ಅಷ್ಟು ನೀರೂ ಬರೋಲ್ಲ. ಆದ್ದರಿಂದ ಅದು ಒಂದು ವಿಷಲ್ ಬರೋಕ್ಕಿಂತ ಮುಂಚೆ ಆಫ್ ಮಾಡ್ತೀನಿ. ಇವಾಗ ಯಶವಂತನ ಸ್ನ್ಯಾಕ್ಸಿಗೆ ದಾಳಿಂಬ್ರೆ ಕಟ್ ಮಾಡಿದ್ದೀನಲ್ಲ, ಅದು ತೋರಿಸ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಕಾಳೆಲ್ಲ ಬಿಡಿಸಿ ಒಂದು ಬಾಕ್ಸಿಗೆ ಹಾಕ್ತೀನಿ. ಇವಾಗ ವಿಷಲ್ ಆಯಿತು. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ, ಅಂದರೆ ಬಸ್ಸಾರಿಗೆ.
ಎಲ್ಲ ಫ್ರೈ ಮಾಡ್ಕೊಂಡು ಹಾಕಬೇಕಲ್ಲ, ಅದಕ್ಕೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಮೆಣಸು ಹಾಕ್ತಾಯಿದ್ದೀನಿ. ಮೆಣಸು ಒಂದು ಸ್ವಲ್ಪ ಫಸ್ಟಿಗೆ ಒಂದು ಐದು ಐದು ಸೆಕೆಂಡ್ ಫ್ರೈ ಆದಮೇಲೆ ಜೀರಿಗೆ ಹಾಕ್ಕೊತೀನಿ. ಯಾಕಂದರೆ ಮೆಣಸು ಬಿಸಿ ಆಗೋಲ್ಲ, ಜೀರಿಗೆ ಬೇಗ ಬೇಗ ಬಿಸಿ ಆಗಿಬಿಟ್ಟು ಪಟ್ ಪಟ ಸಿಡಿತೈತೆ. ಅದರಿಂದ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಹಾಕ್ಕೊಂಡು ಜೀರಿಗೆ ಚಿಟಪಟ ಅಂತ ಅನ್ನುತ್ತಲ್ಲ, ಆವಾಗ ಅದನ್ನ ಫ್ರೈ ಮಾಡಿರೋದನ್ನ ಎತ್ತಿಡ್ತೀನಿ. ಇವಾಗ ಫ್ರೈ ಆಗೋಷ್ಟರಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಬ್ಬರಿ ತಗೊಂಡಿದ್ನೆಲ್ಲ ಒಗ್ಗರಣೆಗೆ, ಅದು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅದು ಮಿಕ್ಸಿ ಮಾಡ್ಕೊಳೋ ಅಷ್ಟರಲ್ಲಿ ಚಿಟಪಟ ಅನ್ನುತ್ತೆ. ಇವಾಗ ಅದೇ ಮಿಕ್ಸಿಗೆ ಈ ಚಿಟಪಟ ಅಂದಿರೋ ಮೆಣಸು ಮತ್ತು ಜೀರಿಗೆನ ಅದೇ ಕುಕ್ಕರಿಗೆ ಕುಕ್ಕರಿಗೆ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಕೆಮ್ಮಾಗಿಬಿಟ್ಟಿದೆ. ಇವಾಗ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಅದು ಅಷ್ಟೇ ಸ್ವಲ್ಪ ಬಿಸಿ ಆದರೆ ಸಾಕು. ಅದು ಬಿಸಿ ಆದ ತಕ್ಷಣ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಬಿಸಿ ಆಗಲಿ ಅಂತ ಫಸ್ಟಿಗೆ, ಯಾಕಂದರೆ ಅದು ಮೇಲೆ ಎದ್ಬಿಡುತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಕೆಳಗೆ ಬಂದುಬಿಡುತ್ತೆ, ಕರ್ಬೇವಿನ ಸೊಪ್ಪು ಮೇಲೆ ಇರುತ್ತೆ, ಬಿಸಿ ಆಗೋಲ್ಲ. ಅದರಿಂದ ಫಸ್ಟಿಗೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ದಾಯಿತು. ಅದು ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈ ಮೂರನ್ನು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಾಗೆ ಡ್ರೈ ಮಾಡೋಲ್ಲ, ಎಣ್ಣೆ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಬಿಟ್ಟು ಅದು ಸ್ವಲ್ಪ ಗೋ ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಕೆಮ್ಮಾಗಿಬಿಟ್ಟಿದೆ ಫ್ರೆಂಡ್ಸ್, ಕಷಾಯ ಕುಡಿದು ಸ್ವಲ್ಪ ಕಡಿಮೆ ಆಗಿದೆ, ಇನ್ನು ಸ್ವಲ್ಪ ಕುಡಿಬೇಕು. ಎಲ್ರಿಗೂ ಆಗಿದೆ ನಮ್ಮ ಮನೇಲಿ, ನೆಗಡಿ ಕೋಲ್ಡ್ ಆಗಿದೆ, ಕಫನೂ ಆಗಿದೆ. ಇವಾಗ ಫ್ರೈ ಆಗಿದೆ. ಇದು ಎತ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಡ್ತೀನಿ. ಇದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಆಗಿದೆ, ಸಾಕು ಇಷ್ಟ ಆದರೆ, ಯಾಕಂದರೆ ಸಾಂಬಾರು ಲಾಸ್ಟಿಗೆ ಕುದಿಯುತ್ತಲ್ಲ, ಅದರಿಂದ ಸಾಕು ಅಂದ್ಕೊಂಡಿದ್ದೀನಿ. ಇವಾಗ ಇದಾಗಿದೆ. ಇದನ್ನ ಎತ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ತೀನಿ. ತುಂಬ ಗೋಲ್ಡನ್ ಕಲರ್ ಆಗಬೇಕಂತಂದು ಏನಿಲ್ಲ, ಸ್ವಲ್ಪ ಆದರೆ ಸಾಕು. ಇವಾಗ ಹಾಕ್ತಾಯಿದ್ದೀನಿ. ಅದೇ ಪ್ಯಾನ್ಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಉಳಿದಿತ್ತು ಅದು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಮರ್ತೋಗ್ಬಿಟ್ಟಿದ್ದೆ, ಅದರಲ್ಲೇ ಇತ್ತು, ಅದನ್ನ ಹಾಕ್ಕೊಂಡು ಹುಣ್ಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಹುಣ್ಸೆಹಣ್ಣು ತೊಳೆದುಬಿಟ್ಟು ಹಾಕ್ಕೊಂಡಿದ್ದೀನಿ, ಅದು ರಸ ಬಿಟ್ಕೊಳತ್ತಂತ ಅದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಡೈರೆಕ್ಟ್ ಜಾರಿಗೆ ಹಾಕ್ಬೋದಾಗಿತ್ತು, ನಾನು ಅದರಲ್ಲಿ ಹಾಕಿದ್ದೀನಿ. ನೀವು ಹಾಗೆ ಮಾಡಿ, ಜಾರಿಗೆ ಹಾಕ್ಕೊಬಿಡಿ, ಅದು ಫ್ರೈ ಫುಲ್ಲು ಫ್ರೈ ಆಗಬೇಕು ಅಂತಂದೇನಿಲ್ಲ, ಫಿಫ್ಟಿ ಪರ್ಸೆಂಟ್ ಫ್ರೈ ಮಾಡ್ಕೊತೀನಿ. ಇವಾಗ ಫ್ರೈ ಆಗಿದೆ, ಅದನ್ನ ಎತ್ಬಿಟ್ಟು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಫ್ರೈ ಮಾಡೋದೇನಿಲ್ಲ, ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಆ ಕಡೆ ಸೊಪ್ಪನ್ನ ಒಗ್ಗರಣೆ ವಿಷಲ್ ಬಂದಿತ್ತಲ್ಲ ಅದನ್ನ ತಣ್ಣಗಾಗಿ ಫ್ಯಾನ್ ಕೆಳಗೆ ಇಟ್ಟು ಬಂದೀನಿ. ಇವಾಗ ಮಿಕ್ಸಿಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ಇತ್ತಲ್ಲ ತೆಂಗಿನಕಾಯಿ ಕಟ್ ಮಾಡಿರೋದು, ಅದನ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಅದು ಫುಲ್ಲು ಅಂದರೆ ಮುಕ್ಕಾಲು ಭಾಗ ನುಣ್ಣಗಾಗಬೇಕಷ್ಟೇ, ಫುಲ್ಲು ಇದಾಗಬೇಕಂತೇನಿಲ್ಲ. ಇವಾಗ ಬೇಳೆ ಸಬ್ಬಕ್ಕಿ ಸೊಪ್ಪು ಬೆಂದಿತ್ತಲ್ಲ ಅದನ್ನ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಿಕ್ಸಿ ಮಾಡ್ಕೊತೀನಿ. ಅಂದರೆ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊತೀನಿ, ಬಿಸಿ ಇದ್ದಾಗಲೇ ಹಾಕೋಕೆ ಹೋಗ್ಬೇಡಿ. ಇವಾಗ ತಣ್ಣಗಾಗಿದೆ, ಇವಾಗ ಮಿಕ್ಸಿ ಮಾಡ್ಕೊತೀನಿ. ಇವಾಗ ತಣ್ಣಗಾಗಿದೆ, ಇವಾಗ ಮಿಕ್ಸಿ ಮಾಡ್ಕೊಂಡು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಇವಾಗ ಮಿಕ್ಸಿಗೆ ಹಾಕಿದ್ದೀನಿ, ತೆಗೆದುಬಿಟ್ಟು ತೋರಿಸ್ತೀನಿ. ಹಾಕ್ತಾಯಿದ್ದೀನಿ. ಇವಾಗ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಇವಾಗ ತೆಗೆದಿದ್ದೀನಿ ನೋಡಿ. ನೋಡಿ ಈ ಥರ ನುಣ್ಣಗಾಗಬೇಕಷ್ಟೇ, ಫುಲ್ಲು ಕ್ರೀಮಿ ಥರ ಹೋಗ್ಬೇಕಂತೇನಿಲ್ಲ. ಇವಾಗ ಆಫ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಆಯಿತು. ಇವಾಗ ಬಸ್ಸಾಂಬಾರು ಮಾಡೋದಕ್ಕೆ ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಮೂರು ಟೇಬಲ್ ಸ್ಪೂನು. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಈರುಳ್ಳಿ ಹಾಕ್ತೀನಿ ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಇನ್ನೇನು ಜಾಸ್ತಿ ಹಾಕೋಕೆ ಹೋಗಲ್ಲ. ಮಿಕ್ಸಿ ಮಾಡಿರೋದು ಹಾಕ್ಬಿಟ್ಟು ಕಲಿಸ್ಬಿಡೋದು ಅಷ್ಟೇ. ಅದು ಈರುಳ್ಳಿ ಫ್ರೈ ಆಗಲಿ ಅಂತ ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಹಾಕ್ತಾಯಿದ್ದೆ, ಫ್ರೈ ಆಗ್ತಾಯಿದೆ ಈರುಳ್ಳಿ. ಇವಾಗ ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಿ ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಏನು ಫ್ರೈ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ವಿ, ಆ ಮಿಕ್ಸಿಯಲ್ಲಿರೋದು ಹಾಕ್ಕೊತಾ ಇದ್ದೀನಿ. ಇವಾಗ ಎಲ್ಲದನ್ನು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸಿ ಜಾರಿಗೆ ಸೊಪ್ಪು ಹಿಂಡಿರೋ ನೀರು ಇರುತ್ತಲ್ಲ ಅದನ್ನ ಹಾಕಿ ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇದು ಇವಾಗ ಅದಾಗಿದೆ. ಇವಾಗ ಸೊಪ್ಪಿನ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನ್ ಅದೇ ಕುಕ್ಕರ್ ಇಟ್ಟಿದ್ದೀನಿ. ಅದೇ ಕುಕ್ಕರ್ ಇಟ್ಟಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇವಾಗ ಮೆ ಒಣಗಿದ ಮೆಣಸಿನ್ಕಾಯಿ ಎರಡು ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಸಾರಿ, ಅದರಲ್ಲಿ ಹೇಳಿಲ್ಲ, ಇವಾಗ ಲಾಸ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ, ಮರ್ತೋಗ್ಬಿಟ್ಟಿದೆ. ತೊಗೊಂಡಿದ್ದೆ, ನಿಮಗೆ ತೋರ್ಸೋದು ಮರ್ತೋಗಿದ್ದೀನಿ. ಇವಾಗ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ಅದು ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕ್ತೀನಿ ಅದಕ್ಕೆ. ಈರುಳ್ಳಿ ಹಾಕಿ ಅಂದರೆ ನಮ್ಮ ಮನೇಲಿ ಪಲ್ಯ ಜಾಸ್ತಿ ತಿಂತಾರೆ, ಅದರಿಂದ ನಾನು ಈರುಳ್ಳಿ ಏನು ನಾವು ತೆಂಗಿನಕಾಯಿ ತುರಿ ಅಂತೀವ ಅದನ್ನ ಜಾಸ್ತಿ ಹಾಕ್ಕೊತೀನಿ. ಅದು ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ಮಿಕ್ಸ್ ಮಾಡ್ತೀನಿ ಫ್ರೈ ಆಗೋಕ್ಕೆ. ಇವಾಗ ಮಿಕ್ಸ್ ಮಾಡಿದ್ದೀನಿ, ಫ್ರೈ ಆಗಿದೆ. ಸರಿ ಕೈ ಆಡಿಸ್ತಾ ಇದ್ದೀನಿ. ಆ ಕಡೆ ಅಕ್ಕಿ ತೊಳ್ಕೊಬಂದೆ ಮುದ್ದೆಗಂತ. ನಾನು ಅಕ್ಕಿ ಹಾಕ್ಬಿಟ್ಟೆ ಮುದ್ದೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಫ್ರೈ ಆಗಿದೆ ಈರುಳ್ಳಿ. ಅಂದರೆ ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಅದು ಅದನ್ನ ಮಿಕ್ಸಿಗೆ ಹಾಕ್ಕೊಬಂದು ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ತುರ್ಕೊಬೋದಾಗಿತ್ತು, ಕಾಯಿ ಇರಲಿಲ್ಲ, ಚಿಪ್ಪು ಮೇಲೆ ಇದ್ದಿತ್ತಲ್ಲ, ಅದರಿಂದ ತುರಿಯೋಕ್ಕೆ ಬರಲ್ಲ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ತುರ್ಕೊತೀರ ಆ ಥರ ಮಾಡ್ಕೊಳ್ಳಿ. ಇವಾಗ ಇದು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸೊಪ್ಪು ಹಿಂಡ್ಕೊಂಡಿದ್ನಲ್ಲ, ಆ ಸೊಪ್ಪು ಹಾಕ್ತೀನಿ ಇವಾಗ. ಚೆನ್ನಾಗಿ ಫ್ರೈ ಆಗಲಿ, ಅಂದರೆ ಹಸಿ ತೆಂಗಿನಕಾಯಿ ಅಲ್ವ, ಚೆನ್ನಾಗಿ ಫ್ರೈ ಆಗಲಿ ಅಂತ ಫ್ರೈ ಮಾಡಿಬಿಟ್ಟು ಇವಾಗ ಸೊಪ್ಪು ಹಾಕ್ತಾಯಿದ್ದೀನಿ. ಹಿಂಡಿಬಿಟ್ಟು ಹಿಂಡಿ ಇಟ್ಕೊಂಡಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಇದೆಲ್ಲ ಹಿಂಡಿ ಹಿಂಡ್ಬಿಟ್ಟು ಹಾಕ್ಕೊಂಡಿದ್ದೀನಲ್ಲ, ಸೊಪ್ಪೆಲ್ಲ ನೀಟಾಗಿ ಫ್ರೈ ಮಾ ಅದು ಕಲಸ್ಬಿಡೋದು ಕ್ಲೀನಾಗಿ. ಅಂದರೆ ಸೊಪ್ಪು ಒಗ್ಗರಣೆ ಅಂದರೆ ಗ್ಯಾಸ್ ಆಫ್ ಮಾಡಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ಸೊಪ್ಪು ಒಗ್ಗರಣೆ ಎಲ್ಲ ಮಿಕ್ಸ್ ಆಗಬೇಕು. ಹಂಗಾದ್ರೆ ಆ ಒಗ್ಗರಣೆ ಫ್ಲೇವರು ಸೊಪ್ಪಿಗೆ ಚೆನ್ನಾಗಿ ಆಗುತ್ತಂತ ಇವಾಗ ಮಿಕ್ಸ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಒಗ್ಗರಣೆ ಕೊಟ್ಟರೆ. ಇದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಆ್ಯಡ್ ಮಾಡಿಲ್ಲ. ಇವಾಗ ಸಾಂಬಾರು ಮಾಡೋದು ತೋರಿಸ್ತೀನಿ. ಸಾಂಬಾರು ಮಾಡಿಟ್ಟಿದ್ದೀನಿ ನೋಡಿ, ಸಾಂಬಾರು ಆಗಿದೆ. ಈ ಕಡೆ ಇದು ಆಗಿದೆ. ಒಗ್ಗರಣೆಯನ್ನು ಕೊಟ್ಟಿದ್ದೀನಲ್ಲ, ಇವಾಗ ಸಾಂಬಾರು ಪಲ್ಯ ಎರಡೂ ಆಗಿದೆ. ಮುದ್ದೆಗೆ ಇಟ್ಟಿದ್ದೀನಿ ತೊಳೆದು. ಇವಾಗ ಕುದಿ ಬಂದಿದೆ. ಇದು ಇನ್ನೊಂದು ಕುದಿ ಬಂದಮೇಲೆ ಹಿಟ್ಟು ಹಾಕ್ತೀನಿ. ಮುಕ್ಕಾಲು ಭಾಗ ಬೆಂದಿರುತ್ತೆ. ಮುಕ್ಕಾಲು ಭಾಗ ಇವಾಗ ಬೆಂದಿದೆ ನೋಡಿ, ಮುಕ್ಕಾಲು ಭಾಗ. ಇದಕ್ಕೆ ಹಿಟ್ಟು ಹಾಕ್ತೀನಿ. ಮುಕ್ಕಾಲು ಭಾಗ ಬೆಂದಮೇಲೆ ಹಿಟ್ಟು ಹಾಕಿದರೆ ಇನ್ನು ಕಾಲು ಭಾಗ ಹಿಟ್ಟಿನ ಜೊತೆಗೆ ಹಿಟ್ಟು ಅದು ಎರಡು ಜೊತೆಗೆ ಬೆಂದ್ಕೊಳ್ಳುತ್ತಲ್ಲ, ಅಲ್ಲಿ ಕರೆಕ್ಟಾಗಿ ಹೋಗುತ್ತೆ. ಇವಾಗ ಬೇಯ್ತಾ ಇದೆ, ಹಿಟ್ಟನ್ನು ಹಾಕಿದ್ದೀನಿ. ಇವಾಗ ಹಿಟ್ಟು ಬೆಂದು ಬೆಂದಿದೆ ನೋಡಿ, ಹಿಟ್ಟು ಬೆಂದಿದೆ. ಇವಾಗ ಕಲಿಸ್ಬಿಡ್ತೀನಿ. ಇದು ನೋಡಿ ಬೆಂದಿದೆ ಎಲ್ಲ. ಇವಾಗ ಕಲಿಸ್ಕೊತೀನಿ. ಅಂದರೆ ಕುಡಿಸೋದು ಅಂತೀವಿ ನಾವು, ಕಲಸೋದು ಅಂತಾರೆ ಈ ಕಡೆ. ನಾನು ಕುಡಿಸ್ತಾ ಇದ್ದೀನಿ ನೋಡಿ. ನಮ್ಮ ಕಡೆ ಮುದ್ದೆ ಕೋಲು ಕೆಳಗೆ ತುದಿಯಲ್ಲಿ ಅಂದರೆ ಕಲಿಸ್ತೀವಲ್ಲ, ಅಲ್ಲಿ ಅಗಲ ಇರುತ್ತೆ, ಮೇಲೆ ದುಂಡಗಿರುತ್ತೆ. ಇದು ಇಲ್ಲಿಂದ ಕೆಳಗುವರೆಗೂ ದುಂಡಿಗೆ ಇರುತ್ತಲ್ಲ, ನನಗೆ ಅಷ್ಟೊಂದು ಮುದ್ದೆ ತೆಗ್ದಾಕಕ್ಕೆ ಬರೋಲ್ಲ. ಕಲಿಸ್ತೀನಿ, ತೆಗ್ದಾಕಕ್ಕೆ ಬರೋಲ್ಲ. ಆದ್ದರಿಂದ ಇವಾಗ ಈ ಥರ ಕಲಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಕಾಂಬಿನೇಷನ್ ಬಸ್ಸಾರು, ಯಾರೂ ಬೇಡ ಅನ್ನಲ್ಲ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು.
ಇವಾಗ ಕಲಸಿದ್ದೀನಿ ನೋಡಿ, ಗಂಟಿಲ್ದಂಗೆ ಅದೇನು ಗಂಟಾಗಲ್ಲ, ಯಾಕಂದರೆ ನಾವು ಅನ್ನ ಹಾಕಿರ್ತೀವಲ್ಲ, ಅದರಿಂದ ಗಂಟಾಗಲ್ಲ. ತುಂಬ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಇವಾಗ ಮುದ್ದೆ ಕುಡಿಸ್ತಾ ಇದ್ದೀನಿ. ನಮ್ಮ ಕಡೆ ಕುಡಿಸ್ತಾ ಕುಡಿಸೋದು ಅಂತೀವಿ, ಆಮೇಲೆ ಮುದ್ದೆ ಕಟ್ಟೋದು ಅಂತೀವಿ. ಇವಾಗ ಮುದ್ದೆ ಕುದಿಸಿದಾಗಿದೆ, ಮುದ್ದೆ ಕಟ್ತೀನಿ ನೋಡಿ. ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇವಾಗ ಕಲಸಿದ್ದೀನಿ. ಕೆಳಗೂ ಒಂದ್ಸರಿ ಗಂಟೆ ಇರುತ್ತಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಎರಡು ಮುದ್ದೆ ಆಗುತ್ತೆ ಅಷ್ಟೇ. ಇದು ದುಂಡಗಿರೋದ್ರಿಂದ ನನಗೆ ತೆಗ್ದಾಕಕ್ಕೆ ಬರ್ತಾಯಿಲ್ಲ. ನಮ್ಮ ಕಡೆ ಅಗಲ ಇರುತ್ತಲ್ಲ ಚಿತ್ರದುರ್ಗ ಸೈಡು ಮುದ್ದೆ ಕೋಲ, ಅದರಿಂದ ಚೆನ್ನಾಗಿ ತೆಗ್ದು ಹಾಕ್ಬೋದು. ಇದರಲ್ಲಿ ಅಷ್ಟು ನೀಟಾಗಿ ಬರ್ತಾಯಿಲ್ಲ. ಆ ಮುದ್ದೆ ಕೋಲು ಮುರಿದೋಯ್ತು, ಅದಕ್ಕೆ ತೆಗ್ದು ಹಾಕಿದ್ದೀನಿ. ಇದು ಹೊಸ್ದಾಗಿ ತಗೊಂಡಿದ್ದೀನಿ, ಅಷ್ಟೊಂದು ರೂಢಿ ಇಲ್ಲ ಇದರಲ್ಲಿ. ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಹಿಂಗೆ ಬರ್ತಿದೆ. ಇದರಲ್ಲಿ ಎರಡು ಮುದ್ದೆ ಆಗುತ್ತೆ. ನಾನು ಒಂದು ಮುದ್ದೆಯಲ್ಲಿ ನಾನು ಮುಕ್ಕಾಲು ಭಾಗ ತಿಂತೀನಿ, ಮಕ್ಕಳಿಬ್ಬರು ಸೇರಿ ಇನ್ನೊಂದು ಮುದ್ದೆಯಲ್ಲಿ ಮುಕ್ಕಾಲು ಭಾಗ ತಿಂತಾರೆ. ಕ್ಯಾಮ್ರಾ ಮೇಲಿಟ್ಟಿರೋದ್ರಿಂದ ನನ್ನ ತಲೆ ಅಡ್ಡ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ಟ್ಯಾಂಡ್ ಇತ್ತು, ಸ್ಟ್ಯಾಂಡ್ ನನ್ನ ಮಕ್ಕಳು ಮುರಿದು ಹಾಕ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಚಿಕ್ಕವರೆಲ್ಲ ಹೇಳಿದರೂ ಅರ್ಥ ಮಾಡ್ಕೊಳಲ್ಲ. ನೋಡಿ ಈ ಥರ ಆಗಿದೆ. ಒಂದಾಯಿತು, ಮತ್ತೊಂದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ ನೋಡಿ. ಲಾಸ್ಟಿಗೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಮುದ್ದೆ ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ನಾನು ಯಾವಾಗ ಮಾಡಿದರೂ ಈ ಥರನೇ ಮಾಡ್ತೀನಿ. ಇನ್ನೊಂದು ಇನ್ನೊಂದು ಥರ ಮಾಡ್ತೀನಿ, ಅದು ತೋರಿಸ್ತೀನಿ, ಬೇಕಿದ್ರೆ ಕಮೆಂಟ್ ಮಾಡಿ. ಇವಾಗ ಅದ್ರಾಗ ಮೆತ್ಕೊಂಡಿರುತ್ತಲ್ಲ, ಸ್ವಲ್ಪ ತಗೊಂಡು ಮತ್ತೆ ಮುದ್ದೆ ಕಟ್ತೀನಿ. ಅದು ಮೆತ್ಕೊಂಡಿರುತ್ತೆ ಇನ್ನೂ ಸ್ವಲ್ಪ, ಅದು ಬೇರೆ ಬೇರೆ ಕಟ್ತೀನಿ. ಅದನ್ನ ಗಂಡು ಮಕ್ಳಿಗೆ ಕೊಡಬಾರ್ದು ಅಂತ ಲಾಸ್ಟಿಗೆ ಮೆತ್ಕೊಂಡಿರೋ ಮುದ್ದೆನ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ತೆಗೆದು ಕಟ್ತಾಯಿದ್ದೀನಿ. ಇವಾಗ ಎರಡಾಯಿತು. ಇಲ್ಲಿಗೆ ಅದೆಲ್ಲ ತೆಗೆದ್ಬಿಟ್ಟು ಇನ್ನೊಂದು ಚಿಕ್ಕದು ಮಾಡ್ತೀನಿ. ಅದು ಹೆಣ್ಮಕ್ಳು ಮಾತ್ರ ತಿನ್ನಬೇಕು ಅಂತೇನಿಲ್ಲ, ಗಂಡು ಮಕ್ಳು ತಿನ್ನಬಾರ್ದು ಅಂತಂದು ಹೇಳ್ತಾರೆ ನಮ್ಮ ಅತ್ತೆ ಮತ್ತು ನಮ್ಮಮ್ಮ. ನಾನು ಕೊಡೋಕೆ ಹೋಗಿಲ್ಲ, ನಾನೇ ತಿನ್ಕೊತೀನಿ ಅದನ್ನ. ನೋಡಿ, ಅದು ಕೆರೆಬೇಳೆ ಅಂತಾರೆ ನಮ್ಮ ಕಡೆ. ಅದನ್ನ ತಗೊಂಡು ನೀಟಾಗಿ ತೆಗೆದುಬಿಡೋದು. ಅದರ ಮುದ್ದೆ ಅಂಟ್ಕೊಂಡಿರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಡೋದು. ನಾನು ಆದಷ್ಟು ಮುದ್ದೆ ಸೀಡ್ಸೆಲ್ಲ ಇಲ್ಲಿ ಕಲ್ಲಲ್ಲಿ ಸ್ವಲ್ಪ ಮೆತ್ಕೊಂಡಿದ್ದೆ ಅಷ್ಟೇ. ಮಾಡ್ತಾಯಿದ್ರೆ ಅಭ್ಯಾಸ ಇರುತ್ತಲ್ಲ, ಅದರಿಂದ ಸೀಡ್ಸೆಲ್ಲ ಇವಾಗ ಇಷ್ಟಾಗಿದೆ ಅಷ್ಟೇ. ಇದು ಹಂಗೆ ಅದರಲ್ಲಿ ಇಡ್ತೀನಿ. ಇವಾಗ ಆಗಿದೆ ಫ್ರೆಂಡ್ಸ್, ಮುದ್ದೆ ಆಗಿದೆ, ಬಸ್ಸಾರಾಗಿದೆ, ಸೊಪ್ಪಿನ ಪಲ್ಯ ಆಗಿದೆ. ಇವಾಗ ತಟ್ಟೆ ಇಟ್ಕೊಂಡು ತಿಂತಾ ಇದ್ದೆ. ನೋಡಿ, ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್, ಶುಭೋದಯ.